ಎಲ್ಗೋತ ರಾಜ ನಿಮ್ಮಪ್ಪಯ್ಯ ಎಲ್ಗೋತು?
ಇನ್ನೇನು ಮಾಡ್ತಮ್ಮ, ನೀನು ಯಾವ್ದಕ್ಕೂ ಒಪ್ಕೊಂಬ್ಲಿಲ್ವಲ್ಲ ಕೊಡೋಕ್ಕೆ, ಅದಕ್ಕೆ ಅಲ್ಲಿ ಪಂಚಾಯ್ತಿ ತಕ್ಕೆ ಹೋಯ್ತು. ಹ್ಞೂ ಹೇಳಕ್ಕೆ.
ಹೋದ್ರೆ ಹೋಗ್ಲಿ ಬಿಡು. ಹಾಂ, ಹೋಗಿ ನೀನು ಹೋಗಿ ಹೇಳೋಗು, ನಾವು ಯಾವುದೇ ಕಾರಣಕ್ಕೂ ಒಂದು ಇಂಚ್ ಭೂಮಿನ ಅವ್ರಿಗೆ ಕೊಡಲ್ಲ ನಮ್ಮ ಆಸ್ತಿಲಿ ಅಂತನ ಹೇಳೋಗ್ ಹೋಗಿ.
ಅಲ್ಲಮ್ಮ, ಇನ್ನೊಂದ್ಸಲ ಯೋಚನೆ ಮಾಡು. ಹ್ಞೂ, ನಾವೇನಾದರೂ ಇಲ್ಲೇನೆ ಹಂಚ್ಕೊಟ್ರೆ ಏನೋ ಅವ್ರು ಕೇಳ್ದಷ್ಟು ಕೊಟ್ಟು ಸುಮ್ಮನಾಗ್ಬೋದು. ಒಂದು ಐದಾರು ಎಕರೆ ಕೊಟ್ಟು ಒಂದಿಷ್ಟು ಹಳೆ ಮನೆ ಕೊಟ್ಟು ಇನ್ನೇನು ದುಡ್ಡು ಗಿಡ್ಡೇನು ಕೇಳಲ್ಲ ಅವರು. ಇನ್ನೇನು ದುಡ್ಡೆಲ್ಲ ಇಸ್ಕೊಂಡಿದ್ದಾರೆ ಮನೆ ಕಟ್ಟೋಕ್ಕೆ, ಅಂಗಡಿ ಹಾಕೋಕ್ಕೆ, ಶೆಡ್ ಮಾಡೋಕ್ಕೆ ಅಂತನ ದುಡ್ಡೇನು ಕೇಳಲ್ಲ. ಅದೇ ಹೊಲ ಕೇಳ್ತಾರೆ ಅಷ್ಟೇ, ಒಂದು ಐದಾರು ಎಕರೆನೇ ನೀರಾವರಿ ಜಮೀನ.
ಕೇಳಿದ್ರೆ ಕೇಳ್ಕಂಬ್ಲಿ ಬಿಡು. ಹಾಂ, ನಾವು ಕೊಡಲ್ಲ ಅಂತ ಹೇಳಿದ್ರೆ ಆಯ್ತು. ಕೊಡಲ್ಲ ಅಂತ ಹೇಳಿದ್ರೆ ಅದೇನು ಅವ್ರೇನೇನು ಕಿತ್ಕೊಂಬಕ್ಕಾಗುತ್ತಾ ನಮ್ಮ ಕೈಯಿಂದನ? ಹಾಂ, ಬಲವಂತವಾಗಿ ಅವ್ರ ಹೆಸರು ಮಾಡಿಸ್ಕೊಂಬಕ್ಕಾಗುತ್ತಾ ಅದನ್ನ? ಇಲ್ಲ ತಾನೇ?
ಹಂಗಲ್ಲಮ್ಮ, ಅದು ಕಾನೂನು ಪ್ರಕಾರ ಹೋದರೆ ಅವ್ರಿಗೂ ಆಸ್ತಿಲಿ ಹಕ್ಕು ಬರುತ್ತೆ. ಅಲ್ಲಿ ಹೋದಾಗ ಹೆಂಗಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಂ, ಈಗೇನೋ ಜಾಸ್ತಿ ದೂರ ಹೋಗೋದು ಬೇಡ ಕೋರ್ಟಿ ಕಚೇರಿ ಅಂತನ ಏನೋ ಸ್ವಲ್ಪ ಸ್ವಲ್ಪ ತಗೊಂಡು ಸುಮ್ಮನಾಗಣ ಅಂತನ ಅಂದ್ಕೊಂಡಿದ್ದಾರೆ. ನಾವೇನಾನ ಕೋರ್ಟಿ ಗೀಟಿಗೆ ಅವ್ರೇನಾನ ಹೋದರೆ ಅವಾಗ ಅರ್ಧ ಭಾಗ ಕೊಡಬೇಕು ಅಂತಂದರೆ ಕೊಡಲೇಬೇಕಾಗುತ್ತೆ. ಹ್ಞೂ, ಯೋಚನೆ ಮಾಡು ಇನ್ನೊಂದು ಸಲನ. ನಾನು ನಮ್ಮ ಒಳ್ಳೇದಕ್ಕೆ ಹೇಳ್ತಾ ಇರೋದು. ಸುಮ್ಮನೆ ಅಲ್ಲಿಗೆ ಹೋಗಿ ಅರ್ಧ ಕಳ್ಕೊಂಬತ್ಕಿನ ಈಟ ಓಟ ಕೊಟ್ಟು ಸುಮ್ಮನಿರ್ಸೋದು ಒಳ್ಳೇದು. ಇಲ್ಲೇನೆ ನಮ್ಮೂರಾಗೇನೆ ಪಂಚಾಯ್ತಿಲೇನೆ. ಹಾಂ, ಕೋರ್ಟು ಅಂತ ಹೋದರೆ ಅಲ್ಲಿ ತಿರುಗಿ ವಾಪಸ್ ತಾಮಕ್ಕೂ ಆಗಲ್ಲ, ವಾಪಸ್ ಬರೋಕ್ಕೂ ಆಗಲ್ಲ. ಹ್ಞೂ, ಹೆಂಗೋ ಯೋಚನೆ ಮಾಡು, ನಾನು ಹೋಗ್ತೀನಿ. ಯೋಚನೆ ಮಾಡಿ ಆದಷ್ಟು ಬೇಗ ಬಂದು ಯಾವುದು ನಿರ್ಧಾರ ತಿಳಿಸು.
ಏ ಯೋಚನೆ ಮಾಡೋದು ಇಲ್ಲ, ಗೀಚನೆ ಮಾಡೋದು ಇಲ್ಲ. ಕೋರ್ಟಿಗಾನ ಹೋಗ್ಲಿ ಕಚೇರಿಗಾನ ಹೋಗ್ಲಿ, ನನ್ನ ನಿರ್ಧಾರ ಒಂದೇನೆ, ಅವರಿಗೆ ಕೊಡಲ್ಲ ಅಂದಮೇಲೆ ಕೊಡಲ್ಲ, ಹೋಗು.
ಆಯಿತು, ನಿನ್ನಿಷ್ಟ ನೋಡು, ಇನ್ನೊಂದ್ಸಲ ಯೋಚನೆ ಮಾಡು.
ಇನ್ನೊಂದ್ಸಲ ಅಂತ ಇನ್ನೊಂದ್ಸಲನೂ ಇಲ್ಲ, ಮತ್ತೊಂದ್ಸಲನೂ ಇಲ್ಲ. ನಾನು ಹೇಳಿದ್ರೆ ಒಂದೇ ಸಲ ಹೇಳೋದು. ಹಾಂ, ಪದೇ ಪದೇ ನಾನು ಹೇಳಲ್ಲ ಅಷ್ಟೇನೆ. ಅವಳಿಗೆ ಮಾತ್ರ ಸಿಗಕ್ ಬಿಡಲ್ಲ ನಾನು. ನನ್ನ ಗಂಡನ ಹಂಚ್ಕೊಂಡವಳೆ ಅಂದ್ರೆ ನನ್ನ ಗಂಡನ ಆಸ್ತಿನೂ ಹಂಚ್ಕೊಂಬಕ್ ಬಿಟ್ಬಿಡ್ತೀನಿ ಇವಳನ್ನ. ಹಾಂ, ಏನಿನ್ನ ತೀರ್ಮಾನ ಆಗಿಲ್ವೇ ಇವ್ರದ್ದು ಆಸ್ತಿ ವಿಷಯ? ಹಾಂ, ಸುಮ್ಮನೆ ನಿಂತಿದ್ದೀರಾ? ಎಲ್ಲಿ ಅಮ್ಮವರು ಸಾಹುಕಾರರು ಯಾರು ಇಲ್ಲ, ಅವ್ರ ಮನೆಯವರು ಬರೀ ಇವ್ರು ಮೂವರು ಮಾರ ಮಾತ್ರ ನಿಂತವ್ರೆ. ಹಾಂ,
ಇನ್ನೂ ಇಲ್ಲ ಕಣ್ಸಕಮ್ಮ, ಆ ಕಾಳಮ್ಮ ನನ್ನ ಆಸ್ತಿ ಕೊಡಲ್ಲ ಅಂತೇಳಿ ಮನೆಗೆ ಹೋಯ್ತು. ರಾಜನೂ ಸಾವ್ಕಾರ ಸಿದ್ದಪ್ಪನೂ ಮಂತಕ್ಕೋ ಕರ್ಕೊಬತ್ತೀವಿ ಅಂತ ಹೋದ್ರು, ಇನ್ನೂ ಬಂದಿಲ್ಲ. ಏನಾಗುತ್ತೋ ಗೊತ್ತಿಲ್ಲ. ಹ್ಞೂ
ಹ್ಮ್ ಏನಾಗುತ್ತೋ ಏನೋ. ನಾನು ನೋಡೋಣ ಅದಲ್ಲಿ ಏನಾಗುತ್ತೆ ಅಂತ ಬಂದೆ, ಇಲ್ಲಿ ನೋಡಿರೆ ಯಾತೂ ಇಲ್ಲ ನೋಡಕ್ಕೆ. ಹ್ಮ್, ನಿಮ್ಮ ಅಕ್ಕಗಳು ನೋಡ್ಕೊಂಡು ಹೋಗ್ಬೇಕು ಅಷ್ಟೇನೆ.
ಯಾಕಮ್ಮ ಏನಿದು ನಿನ್ ಮಾತು? ಸುಮ್ಮನೆ ನಡಿ ನೀನು, ನೀನು ಇಲ್ಲಿ ಇರ್ಬೇಡ. ನೀನ್ ಎಲ್ಲಿ ಹೋದ್ರೂ ಬರೇ ಇಂಥ ಕಿತಾಪತಿನೇ ನಿಂದು. ಹಾ, ನೋಡಕ್ಕಾಗಲ್ವಂತೆ ನೀನ್ ನೋಡು ಅಂತ ಯಾರು ಕರ್ಸಿದ್ದು ಇಲ್ಲಿಗೆ? ಹಾ, ಹೋಗೋ, ನಿನ್ ಸೊಸೆಗೆ ಹೆರಿಗೆ ಆಗೈತಂತಲ್ಲ, ಅಲ್ಲಿ ಆ ಯಮ್ಮಗೆ ಯಾತನ ಬೇಕು ಅಂದ್ರೆ ಮಾಡ್ಕೊಡೋಕ್ ಹೋಗಿ ಬಿಸಿ ಬಿಸಿಯಾಗಿ. ಇಲ್ಲಿ ಬಂದು ಯಾಕೆ ತಲೆ ತಿಂತಿದ್ಯಾ?
ಅಯ್ಯೋ, ಇದ್ಯಾಕಣ್ಣ ಹಿಂಗಾಡ್ತಾ ಇದ್ಯಾ? ಏನು ಸುಮ್ಮನೆ ತಮಾಷೆಗೆ ಹೇಳಿದ್ದು. ಅಯ್ಯೋ ಬಿಡ್ರಿ, ನನ್ನ ಸೊಸೆ ಅಲ್ಲೇ ಹೆರಿಗೆ ಆದ್ರೂ ಚೆನ್ನಾಗೇ ಇದ್ದಾಳೆ, ಎಲ್ಲ ಮಾಡಿಕ್ಕೆ ಬಂದಿರೋದು. ಹಾ, ಮಾಡಕ್ಕ ಬರೋ ಅಷ್ಟೊತ್ತಿಗೆ ಇಷ್ಟೊತ್ತಾಯ್ತು, ಇಲ್ದಿದ್ರೆ ನಿಮ್ಮ ಪಂಚಾಯತಿ ಶುರು ಆಗ್ತಿದಂಗೆನೆ ಇಲ್ಲಿಗೆ ಬಂದ್ಬಿಡ್ತಿದ್ದೆ. ಹಾ
ಸುಮ್ಮನೆ ಹೋಗ್ತೀಯ ಇಲ್ವೋ ಸಾಕಮ್ಮ? ಹಾ, ನನಗೆ ಸಿಟ್ಟು ಪಿತ್ತ ನೆತ್ತಿಗೆ ರಂಗ್ ಮಾಡಬೇಡ, ಸುಮ್ಮನೆ ಹೋಗಸಕ್ಕೆ.
ಆಯ್ತಾಯ್ತು, ಹೋಗ್ತೀನಿ ಹೋಗ್ತೀನಿ, ಸಮಾಧಾನ ಮಾಡ್ಕೊಳ್ರಿ. ಇದು ಯಾಕೆ ಸಾಕಾಕ ಇಲ್ಲಿ ಬಂದು ನಿಂತ್ಕೊಂಡೆ? ಓ, ಏನಾಗುತ್ತೆ ಅಂತ ನೋಡ್ಕೊಂಡು ಹೋಗೋಣ ಅಂತಾನ. ಹ್ಞೂ, ಸುಮ್ಮನೆ ಅತ್ಲ ಕಿರಿಕೊಂಡು ನೀನು ಅದು ಯಾಕೆ ಕೇಳ್ಕೇಳ್ರಿ ನಿಮ್ಗೆ ಏನೇನು ಬೇಕು ಅಂತ. ಹಾಂ, ನನಗೆ ಯಾಕೆ ನಿಮ್ಮ ಸುದ್ದಿ, ಸುಮ್ಮನೆ ನೋಡೋಣ ಅಂತ ಬಂದೆ. ಹ್ಞೂ, ಅಲ್ಲ, ನಾವಿಲ್ಲಿ ಏನಾಗುತ್ತೆ ಏನೋ ಅಂತ ತಲೆ ಕೆಡಿಸ್ಕೊಂಡಿದ್ರೆ ನಿನ್ಗೇನ್ ತಮಾಷೆನಾ? ನೋಡ್ಕೊಂಡು ಹೋಗಕ್ ಬಂದೆ ಅಂತ ಹೇಳ್ತಾ ಇದೀಯ, ಏನ್ ಇದೇನ್ ಪಿಕ್ಚರ್ ನೋಡ್ಕೊಂಡು ಹೋಗಕ್ಕಿ? ಹಾ, ಅಯ್ಯೋ ಇದು ಒಂಥರ ಪಿಕ್ಚರ್ ಇದ್ದಂಗೆ. ಸುಮ್ಮನೆ ಹತ್ಲಾಕ್ ತಿರಿ ಕೇಳಿ ಸೂಜಿ, ನಿನಗೆ ಯಾಕೆ ಬೇಕು? ನಾನೇನೇನು ನಿಮ್ಮ ಮನೆ ಒಳಗೆ ಬಂದು ಕುಕ್ಕೊಂಡಿದ್ದೀನಿ ಅಂತ ನಮ್ಮಂಗೆ ಆಡ್ತಾ ಇದೆಯಾ? ಪಂಚಾಯತಿ ಕಟ್ಟೆ ಹತ್ರ ಬಂದಿದ್ದೀನಿ, ಎಲ್ಲರೂ ಬರ್ತಾರೆ. ಹಾ,
ಬಾರಪ್ಪ ಸಿದ್ದಪ್ಪೋ, ಕಾಯ್ತಾ ಇದ್ದೀವಿ. ಏನಾಯ್ತು ಏನಂತು ಕಾಳಮ್ಮ? ಹಾಂ, ಆಸ್ತಿ ಕೊಡೋಕ್ಕೆ ಒಪ್ಕೊಂಟೋ ಇಲ್ವೋ? ಒಪ್ಕೊಂಡಿರಂಗೆ ಕಾಣಲ್ಲ. ಒಪ್ಕೊಳಂಗಿದ್ರೆ ಇಲ್ಲೇ ನಿಂತ್ಕೊಂಡು ಮಾತಾಡೋದು, ಹಂಗೆ ಏನು ಹೋಗ್ತಿರ್ಲಿಲ್ಲ. ಹ್ಞೂ, ಏನು ಸಮಾಚಾರ, ಏನು ಹೇಳ್ತು? ದೇವಿ ದೇವಿ ಇದ್ರಾಗ ನನ್ನ ತಪ್ಪೇನು ಇಲ್ಲ. ನನ್ನ ರಾಜನೂ ಒಪ್ಕೊಂತಾನೆ, ಆದರೆ ಏನು ಮಾಡೋದು, ನಿಮ್ಮ ಅಕ್ಕಯ್ಯನೇ ಒಪ್ಕೊಂತ ಇಲ್ಲ. ಏನು ಮಾಡಿದ್ರು ನಾವು ಹೇಳಿ ನೋಡಿದ್ವಿ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಹೌದಾ? ಏನಪ್ಪ ಸಿದ್ದಪ್ಪ ಹಿಂಗಾದ್ರೆ? ಹಾಂ, ಪಾಪ ಇವರು ನಿನ್ನ ಹೆಂಡತಿ ಮಕ್ಕಳು ತಾನೆ, ಅವ್ರಿಗೂ ಜೀವನ ಮಾಡೋಕೆ ಏನಾದರೂ ಒಂದು ಸ್ವಲ್ಪ ಬೇಕು ತಾನೆ, ಆಸ್ತಿ ಪಾಸ್ತಿ. ಏನೋ ಮನೆ ಕಟ್ಕೊಂಡವ್ರೆ ಅವ್ರ ದುಡ್ದು ಅವ್ರ ಶಕ್ತಿಯಿಂದನ, ಅಪ್ಪ ಇಂದು ಅಂತನ ಅವ್ರಿಗೊಂದಿಟ್ಟು ಮಕ್ಕಳಿಗೆ ಸೇರ್ಬೇಕಲ್ವಾ? ಹಾಂ, ನಿನ್ನ ಹೆಂಡ್ತಿಗೆ ಅದನ್ನ ಅರ್ಥ ಮಾಡಿಸಿ ಹೇಳಕ್ಕಾಗ್ತಿರ್ಲಿಲ್ವಾ ನಿನಗೆ? ಹಾಂ, ನೀನೇನಪ್ಪ? ನನಗೂ ಅರ್ಥ ಆಗುತ್ತೆ, ಆದರೆ ಏನು ಮಾಡೋದು, ಅವಳಿಗೆ ಅರ್ಥ ಆಗಬೇಕಲ್ಲ. ಹ್ಞೂ, ಇದರಲ್ಲಿ ನಾನು ಒತ್ತಾಯ ಮಾಡಿ ಬೈದೂ ಹೇಳೋಕ್ಕಾಗಲ್ಲ ನಾಗಣ್ಣರೇ. ಅವರಾಗಿ ಅವರು ಒಪ್ಪತ್ಕೋಬೇಕು. ಇಲ್ದಿದ್ರೆ ನಾನು ಬಲವಂತ ಮಾಡಿ ಹೇಳಿದ್ರೆ ನನ್ನ ಮೇಲೆ ರೇಗಾಡ್ತಾಳೆ, ಆಮೇಲೆ ನೀನೇ ಕೊಟ್ಟಿದ್ದು ಅಂತನ ನನಗೂ ನೆಮ್ಮದಿ ಇಲ್ದಂಗೆ ಆಗುತ್ತೆ. ಮನಸ್ಫೂರ್ತಿಯಾಗಿ ಕೊಡಬೇಕು. ಏನಮ್ಮ ದೇವಮ್ಮ, ಮುಂದಕ್ಕೆ ಏನಮ್ಮ ತೀರ್ಮಾನ ಮಾಡ್ತೀರಾ? ನಿಮ್ಮ ಅಕ್ಕಯ್ಯ ಆಸ್ತಿ ಕೊಡೋಕ್ಕೆ ಬಿಲ್ಕುಲ್ ಒಪ್ತಾ ಇಲ್ಲ. ಹಾಂ, ಏನು ಮಾಡ್ತೀರಾ?
ಏನ್ ಮಾಡೋದಣ್ಣ, ಏನ್ ಮಾಡೋದು ಅಂತನ ನೀವೇ ಹೇಳ್ರಿ. ಏನ್ ನಾವೇನೇನು ಅವ್ರಿಗೆ ಅರ್ಧ ಆಸ್ತಿ ಕೇಳ್ತಾ ಇಲ್ಲ, ಅಥವಾ ನಮಗೆ ಅಷ್ಟು ಬೇಕು ಅಂತಾನೂ ಕೇಳ್ತಾ ಇಲ್ಲ. ಈಗ ಏನೋ ಇದ್ದಿದ್ರಲ್ಲಿ ನಮ್ಗೂ ಒಂದಿಷ್ಟು ಕೊಡ್ರಿ ಅಂತ ಕೇಳ್ತಾ ಇದೀವಿ ಅಷ್ಟೇನೆ. ಕೊಡ್ಲಿಲ್ಲ ಅಂತಂದ್ರೆ ನಾವು ಮುಂದಕ್ಕೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತೀವಿ. ಇನ್ನೇನು ಇಲ್ಲಿ ಪಂಚಾಯತಿಲಿ ತೀರ್ಮಾನ ಆಗ್ಲಿಲ್ಲ ಅಂದ್ರೆ ಕೋರ್ಟಿಗೆ ಹೋಗ್ಬೇಕು, ಅಲ್ಲಿಗೆ ಹೋಗ್ತೀವಿ ಅಷ್ಟೇ. ಏನ್ ಮಾಡೋಕ್ಕಾಗುತ್ತೆ? ನಮ್ಮ ಪಾಲ್ ನಾವು ಪಡ್ಕೋಬೇಕು ಅಂದ್ರೆ ಮುಂದಕ್ಕೆ ಹೋಗ್ಲೇಬೇಕು. ನಮಗೂ ಅಲ್ಲಿಗೆ ಹೋಗಿ ಹಂಚ್ಕೋಬೇಕು ಅನ್ನೋದೇನು ಇಲ್ಲ. ನಮ್ಮ ಸಂಸಾರದ್ದು ನಮ್ಮ ಮನೆದು ವಿಷಯ ಇಲ್ಲೇ ಬಗೆಹರಿಸ್ಕೊಂಬನ ಅಂತ ಪಂಚಾಯತಿಗೆ ಹಾಕಿದ್ವಿ. ಇಲ್ಲೂ ಬಗೆಹರಿಲಿಲ್ಲ ಅಂದ್ರೆ ಇನ್ನೇನ್ ಮಾಡೋಕ್ಕಾಗುತ್ತೆ? ಮುಂದಕ್ಕೆ ಹೋಗ್ಲೇಬೇಕಾಗುತ್ತೆ. ರಾಜ ಬಂದ. ರಾಜ, ಏನಪ್ಪ ಮಾಡೋದು? ನಿಮ್ಮಮ್ಮ ಒಪ್ಕೊಂಬ್ಲಿಲ್ವಲ್ಲ? ಹಾ,
ಏನು ಮಾಡೋದು ಅಂದರೆ ನಿಮ್ಮಿಷ್ಟ ಚಿಕ್ಕಮ್ಮ, ನೀವು ಕೋರ್ಟಿಗೆ ಹೋದರೆ ಹೋಗ್ರಿ ಅಷ್ಟೇ. ಅಮ್ಮಯ್ಯ ಯಾವುದೇ ಕಾರಣಕ್ಕೂ ಒಪ್ಕಮಲ್ಲ, ಎಲ್ಗಾದ್ರೂ ಹೋಗ್ಲೇಳ ಅವರು ಅಂತನ ಹೇಳ್ಬಿಡ್ತು.
ಏನಪ್ಪ ರಾಜ, ಇಷ್ಟು ಚಿಕ್ಕ ವಿಷಯನ ಕೋರ್ಟಿಗೆ ತನಕ ತಗೊಂಡೋಗ್ತೀರಾ? ನಿಮ್ಮ ಮನೆ ಮರ್ಯಾದೆ ಏನಾಗಬೇಡ. ನೀವು ಇವ್ರು ಜಗಳ ಮಾಡ್ಕೋಬೇಕಾಗುತ್ತೆ ಕೋರ್ಟಿಗೆ ಹೋಗಿ. ಸುಮ್ಮನೆ ಇಲ್ಲೇ ಏನೋ ಒಂದು ತೀರ್ಮಾನ ಮಾಡ್ಕೇಳ್ರಪ್ಪ, ನಿಮ್ಮ ಅಮ್ಮನ ಒಪ್ಸಿ.
ಹೇಳೋದೆಲ್ಲ ಹೇಳಿದ್ದೀನಿ, ನಮ್ಮಮ್ಮ ಕೇಳಲಿಲ್ಲ ನಾಗಣ್ಣರೇ, ನಾನೇನು ಮಾಡಲಿ ಹೇಳ್ರಿ? ಹಾಂ
ಸರಿಯಪ್ಪ, ಇನ್ನೊಂದ್ಸಲ ಯೋಚನೆ ಮಾಡ್ರಿ. ಇನ್ನೊಂದ್ಸಲ ನೀವು ಕೂತ್ಕೊಂಡು ನಿನ್ನ ತಂಗಿ ನೇತ್ರನೂ ಕರೆಸ್ಕೊಂಡು ಎಲ್ಲರೂ ಒಂದು ತೀರ್ಮಾನ ಮಾಡ್ರಿ.
ಸರಿ ನಾಗಣ್ಣರೇ, ಹಂಗೆ ಮಾಡ್ತೀನಿ. ನೇತ್ರನೂ ಕರ್ಸ್ಕೊಂಬನ, ನೋಡೋಣ ಅವಳೇನು ಹೇಳ್ತಾಳೆ, ಅವಳ ಮಾತೇನಾದರೂ ನಮ್ಮಮ್ಮ ಕೇಳುತ್ತೇನೋ ಅಂತನ. ಹ್ಞೂ
ಏನಮ್ಮ ದೇವಮ್ಮ, ಇನ್ನೊಂದು ವಾರ ಟೈಮ್ ಕೊಡ್ತೀಯನಮ್ಮ ಅವ್ರಿಗೆ? ಹಾಂ, ಏನಾದರೂ ಒಂದು ತೀರ್ಮಾನ ಮಾಡಿ ಯಾವುದಕ್ಕೂ ಮಾತಾಡ್ತಾರೆ, ಮಾತಾಡ್ಬಿಟ್ಟು ನಿಮಗೆ ನಮಗೆ ತಿಳಿಸ್ತಾರೆ, ನಾವು ನಿಮಗೆ ತಿಳಿಸ್ತೀವಿ. ಆಮೇಲೆ ಮುಂದಕ್ಕೆ ಬೇಕಂದರೆ ನೀವು ಏನು ಮಾಡ್ತೀರೋ ಅದನ್ನು ಮಾಡ್ಕೊಳ್ರಿ. ಕೋರ್ಟಿಗೆ ಹೋಗೋದೋ ಕೇಸ್ ಹಾಕೋದೋ ಏನು ಮಾಡ್ತೀರೋ ಅದನ್ನು ಮಾಡ್ಕೊಂಬಿರಂತೆ. ಇಲ್ಲಿಗೆ ಇಲ್ಲಿಗೆ ಮುಗ್ಸೋಣ ಈ ಪಂಚಾಯತಿನ. ಎಲ್ಲಿವರೆಗೂ ಮಾತಾಡಿದ್ರು ಏನು ಪ್ರಯೋಜನ ಇಲ್ಲ. ನಿಮ್ಮ ಅಕ್ಕ ಯಾವುದು ನಿರ್ಧಾರ ತಿಳಿಸ್ತಾ ಇಲ್ಲ. ಹೋದ್ರೆ ಹೋಗ್ಲಿ ಕೋರ್ಟಿಗೆ ಅಂತ ತಿನ್ ಕುಕ್ಕಣೈತೆ. ಇನ್ನೊಂದು ಅವಕಾಶ ಕೊಡೋಣ, ಇನ್ನೊಂದು ವಾರ ಟೈಮ ಮಾತಾಡಲಿ. ಹಾಂ, ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರ್ರಿ. ನಾವು ಹೇಳೋವರೆಗೂ ಕೋರ್ಟು ಕಚೇರಿ ಅಂತನ ಹೋಗ್ಬೇಡ್ರಿ. ಹಾಂ,
ಸರಿ ಆಯ್ತು ಮುಖ್ಯಸ್ಥರೇ, ನೀವು ಇಷ್ಟ ಹೇಳಿದ್ಮೇಲೆ ನಾವ್ಯಾಕೆ ಬೇಡ ಅಂತ ಹೇಳ್ರಿ. ಇನ್ನೊಂದ್ಸಲ ಕೂತ್ಕೊಂಡು ಆ ನೇತ್ರನು ಕರೆಸ್ಕೊಂಡು ಎಲ್ಲರೂ ಕೂತ್ಕೊಂಡು ಮಾತಾಡ್ಕೊಂಬ್ಲಿ ಅವರು ಅವ್ರ ಮನೇಲಿ. ಹಾ, ಅಲ್ಲಿ ತಕ ನಾವು ಕೋರ್ಟಿಗೂ ಏನಿಗೂ ಹೋಗಲ್ಲ. ನೀವ್ ಹೇಳಿದ್ಮೇಲೆ ನಾವ್ ಯಾಕೆ ಹೋಗ್ಲಿ ಹೇಳ್ರಿ. ಹಾ, ನಾವು ಪಂಚಾಯತಿಗೆ ಗೌರವ ಕೊಡ್ತೀವಿ. ಹಾ.
ಹೌದು ಮುಖ್ಯಸ್ಥರೇ, ನಾವು ಯಾವುದೇ ಕಾರಣಕ್ಕೂ ಕೋರ್ಟಿಗೆ ಹೋಗ್ಬಾರ್ದು ಅಂತ ಅನ್ಕೊಂಡಿದ್ದೀವಿ. ನೋಡೋಣ, ಇಲ್ಲೇ ತೀರ್ಮಾನ ಆಗುತ್ತೇನೋ. ಇನ್ನೂ ಒಂದು ಒಂದು ವಾರ ಅವಕಾಶ ಕೊಡೋಣ, ಇನ್ನೊಂದು ವಾರ ಬಿಟ್ಟೇನೆ ತೀರ್ಮಾನ ಮಾಡೋಣ. ಸರಿ, ಅವರೂ ಮಾತಾಡ್ಕೊಂಬಕ್ಕೆ ಸ್ವಲ್ಪ ಟೈಮ್ ಕೊಡೋಣ. ಹಾಂ, ನೇತ್ರಕ್ಕ ಬಂದರೆ ಅವ್ರೇನು ಹೇಳ್ತಾರೆ ಕೇಳೋಣ, ಅವ್ರೇನಾದರೂ ಒಪ್ಪಿಸ್ತಾರ ಅಂತಾನ. ಅವ್ರ ಮಾತನ್ನ ನಮ್ಮ ದೊಡ್ಡಮ್ಮ ಕೇಳ್ತಾರೆ ಅವ್ರು ಹೇಳಿದ್ರೆ. ಹಾಂ, ನೋಡೋಣ ಅವ್ರೇನಾದ್ರೂ ಒಪ್ಪಿಸ್ತಾರ ಅಂತಾನ.
ಸರಿಯಪ್ಪ. ಹಾಂ, ನೀವಿಷ್ಟು ಹೇಳಿದ ಮೇಲೆ ನಾವಿಲ್ಲಿಗೆ ಈ ಪಂಚಾಯತಿ ನಾವು ಮುಗಿಸ್ತಾ ಇದ್ದೀವಿ. ಒಂದು ವಾರ ಟೈಮ್ ಕೊಟ್ಟಿದ್ದೀರಾ. ಅದು ಅದು ಮೀರಿ ಏನು ಮಾಡೋಕ್ಕೆ ಹೋಗ್ಬೇಡ್ರಿ, ತಿರ್ಗೇನು ಗಲಾಟೆ ಮಾಡ್ಕೊಂಬಕ್ಕೆ ಹೋಗ್ಬೇಡ್ರಿ. ಒಳ್ಳೆ ರೀತಿಲಿ ಬಗೆಹರಿಸ್ಕೊಡೋಣ, ನೋಡೋಣ. ಹಾಂ, ಕಾಳಮ್ಮಗೇನಾದ್ರೂ ದೇವ್ರು ಒಳ್ಳೆ ಬುದ್ಧಿ ಕೊಟ್ಟು ಒಳ್ಳೆ ತೀರ್ಮಾನ ತಗೊಂತಾರ ಅಂತ ನೋಡೋಣ ಒಂದು ವಾರ. ಹಾಂ, ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯಿರಿ.
ಸರಿ ಆಯ್ತಣ್ಣ, ಕಾಯ್ತೀವಿ ಹೇಳು. ಹ್ಮ್, ಒಳ್ಳೇದಾಗ್ಲಿ. ನೀವು ನಮಗೆ ನ್ಯಾಯ ಕೊಡ್ಸಕ್ಕೆ ಪ್ರ ಪ್ರಯತ್ನ ಪಟ್ರಲ್ಲ, ಆ ದೇವ್ರು ನಿಮಗೆ ಒಳ್ಳೇದು ಮಾಡಲಿ. ಆ ದೇವರು ನಮ್ಮ ಅಕ್ಕೈಗೂ ಒಳ್ಳೆ ಬುದ್ಧಿ ಕೊಟ್ಟು ಆ, ಪಾಲ್ ಕೊಡಕ್ಕೆ ಒಪ್ಕೊಂಡ್ರೆ ಅಷ್ಟೇ ಸಾಕು. ನನ್ನ ಗಂಡನ ಮರ್ಯಾದೆ ಉಳಿಬೇಕು. ಹಾ, ಯಾರು ಕೋರ್ಟು ಕಚೇರಿ ಅಂತ ಹೋಗೋದ್ ಬೇಡ ಅನ್ನೋದೇ ನನ್ನ ಚಿಂತೆ ಅಷ್ಟೇನೆ. ಹಾ, ಇಲ್ದಿದ್ರೆ ನಾವು ಇಷ್ಟೊತ್ತಿಗೆ ಯಾವಾಗಲೂ ಕೋರ್ಟು ಪಾಟು ಅಂತ ಹೋಗಿ ಆಸ್ತಿ ಎಲ್ಲ ತಕೋಬೋದಾಗಿತ್ತು. ಆದರೆ ನಮ್ಗಂತ ದುರಾಸೆ ಇಲ್ಲ. ಆ.
ಆಯ್ತಕ್ಕ, ನಿಮ್ಮ ನೀವೇನೋ ಒಳ್ಳೆ ಮನಸ್ಸಿಂದ ಕೇಳ್ತಾ ಇದ್ದೀರಾ, ಹ್ಞೂ ಕೊಡೋದ್ರಾಗೇನು ತಪ್ಪಿಲ್ಲ. ಆದರೆ ಏನು ಮಾಡೋದು, ಅಯ್ಯಮ್ಮಗೊಂದು ಸ್ವಲ್ಪ ಸ್ವಾಭಿಮಾನ ಅಡ್ಡ ಬರುತ್ತೆ ಅನ್ಸುತ್ತೆ. ಕೊಟ್ಟರೆ ಎಲ್ಲಿ ನಾನು ಚಿಕ್ಕೋಳಾಗ್ಬಿಡ್ತೀನೋ, ಇವ್ರ ಮುಂದೆ ಎದರ್ಕ ಬಿಟ್ಟೆ ಅಂತ ತಿಳ್ಕೊಂಬಿಡ್ತಾರೆ ಊರಿನ ಜನಗಳು ಎಲ್ಲ ಅನ್ನೋ ಒಂದು ಮನಸ್ನಾಗ ಐತಿ. ಅದಕ್ಕೆ ಇಷ್ಟೊಂದು ಆಟ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ನೋಡೋಣ, ಮಗಳು ಬತ್ತೈತಲ್ಲ ನೇತ್ರ ನೇತ್ರಮ್ಮ, ಅವ್ರೇನಾದ್ರೂ ಹೇಳಿ ಒಪ್ಪಿಸ್ತಾರ ನೋಡೋಣ. ಹ್ಞೂ.
ಸರಿ ಆಯಿತು, ನೀವೆಲ್ಲ ಹೆಂಗೆ ತೀರ್ಮಾನ ಮಾಡ್ತೀರೋ ಹಂಗೆ. ಇನ್ನೊಂದು ವಾರ ಕಾಯೋಣ, ನೇತ್ರಮ್ಮನು ಕರ್ಸ್ಕೊಂತೀನಿ. ಅವಳು ಏನಂತಾಳೆ ನೋಡೋಣ. ಹ್ಞೂ, ಅವಳು ಒಪ್ಕೊಂಬಂಗೆ ಕಾಣಲ್ಲ, ಅವಳು ಅಟ್ಮಾರಿ ಒಂದಿಷ್ಟು ಅವ್ರ ಅಮ್ಮನಂಗೆ. ನೋಡಪ್ ಸಿದ್ದಪ್ಪ, ಒಪ್ಸೋದು ಬಿಡೋದು ನಿಮಗೆ ಸೇರಿದ್ದು. ರಾಜ ಮುಂದಕ್ಕೆ ಹೋದ್ರೆ ಏನಾಗುತ್ತೆ ಎಂಬುದು ನಿನಗೆ ಚೆನ್ನಾಗಿ ಗೊತ್ತಿರುತ್ತೆ, ನಮಗಿನ್ನ ಚೆನ್ನಾಗಿ. ಕೋರ್ಟು ಕಚೇರಿ ಅಂತ ಹೋದ್ರೆ ಏನಾಗ್ತೈತಿ ಅಂತಾನ. ಹಾಂ, ಅದು ಜಲ್ ತೀರ್ಮಾನ ಆಗಲ್ಲ ಅಲ್ಲಿಗೆ ಹೋದ್ರೆ. ಹಾಂ, ಸಾಯತಕ್ಕ ಓಡಾಡಬೇಕಾಗುತ್ತೆ. ಅದಕ್ಕೆ ಯೋಚನೆ ಮಾಡಿ ಇಲ್ಲೇ ತೀರ್ಮಾನ ಮಾಡ್ಕೊಂಬಕ್ಕೆ ಪ್ರಯತ್ನ ಪಡ್ರಿ. ಹಾಂ, ಅಷ್ಟೇ. ಇಲ್ಲಿಗೆ ಈ ಪಂಚಾಯತಿ ಮುಗಿಸ್ತಾ ಇದ್ದೀವಿ. ಇನ್ನೊಂದು ವಾರ ಬಿಟ್ಟು ಯಾವುದೋ ನಿಮ್ಮ ನಿರ್ಧಾರನ ತಿಳಿಸ್ರಿ ಬೇಗ. ಹಾಂ, ಸರಿ ಆಯಿತು, ತಿಳಿಸ್ತೀವಿ. ಇನ್ನೂ ಹೋಗ್ಬಿಟ್ಟು ಬರ್ರಿ. ಇಲ್ಲಿಗೆ ಈ ಪಂಚಾಯತಿ ಮುಗಿಸ್ತಾ ಇದ್ದೀವಿ. ಇನ್ನೊಂದು ವಾರ ಬಿಟ್ಟು ಯಾವುದಕ್ಕೂ ನಿರ್ಧಾರ ತಿಳಿಸ್ರಿ.
ಆಯ್ತಣ್ಣ, ನಿಮ್ಮಿಂದ ತುಂಬಾ ಉಪಕಾರ ಆಯ್ತು.
ಸರಿ ಅಮ್ಮ, ಹಾಂ, ನಾವಿನ್ ಬರ್ತೀವಿ.
ಅಂತೂ ಇಂತೂ ಅಮ್ಮೋರು ಇವ್ರಿಗೆ ಆಸ್ತಿ ಕೊಡಕ್ಕೆ ಒಪ್ಕೊಂಬ್ಲಿಲ್ಲ ಅನ್ನು. ಹ್ಮ್ <laughs> ಒಳ್ಳೆ ಮಜಾ ಇಂಥ ಜಗಳ ಎಲ್ಲ ನೋಡಕ್ಕೆ. ಹ್ಮ್ ಚೆನ್ನಾಗಿತ್ತು. ಇನ್ನೊಂದು ವಾರ ಬಿಟ್ಟು ತಿರ್ಗಾ ಬರ್ತಾರೆ ಇಲ್ಲಿಗೆ. ಹ್ಮ್ ಏನ್ ಮಾಡ್ತಾರೋ ಏನೋ ನೋಡೋಣ. ನೇತ್ರ ಬಂದ್ರೆ ಅವಳೆಷ್ಟು ಹಾರಾಡ್ತಾಳೋ ಏನೋ. <laughs> ಕಾಳಮ್ಗಿನ ಒಂದ್ ಕೈ ಮೇಲ್ ಅವಳು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.